ಅದರಲ್ಲಿ ಮೂರು ಉಪಚುನಾವಣೆಗಳಲ್ಲೂ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾದಂತ ಚನ್ನಪಟ್ಟಣದಲ್ಲಿ CP Yogeshwar ಅವರು, ಶಿಗ್ಗಾವಿಯಲ್ಲಿ ಯಾಸೀರ್ ಪಠಾಣ್ ಅವರು, ಯಾಸೀರ್ ಖಾನ್ ಪಠಾಣ್ ಅವರು, ಸಂಡೂರಲ್ಲಿ ಅನ್ನಪೂರ್ಣ ತುಕಾರಾಮ್ ಅವರು ಅತಿ ಹೆಚ್ಚು ಮತಗಳ ಅಂತರದಿಂದ ಬಹುಮತದಿಂದ ಇವತ್ತು ಚುನಾವಣೆಯಲ್ಲಿ ಆಯ್ಕೆಯಾಗಿದ್ದಾರೆ. ಈ ಒಂದು ಚುನಾವಣೆ ನಮ್ಗೆ ಒಂದು ಪ್ರತಿಷ್ಠಿತೆ ಆಗಿತ್ತು. ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಪ್ರತಿಷ್ಠಿತ ಒಂದು ಆದಂತಹ ಚುನಾವಣೆ ನಡೀತು. ಇದರಲ್ಲಿ ಧರ್ಮ ಅಧರ್ಮ ಒಂದು ಯುದ್ಧನೇ ನಡೆಯಿತು. ಏನೇನ್ ಬೇಕೋ ಏನೇನು ಅವ್ಯವಹಾರ ಮಾಡ್ಬೇಕು ಎಲ್ಲ ನಾವು ವಿರೋಧ ಪಕ್ಷದವ್ರು ಮಾಡ್ಕೊಂಡು ಬಂದ್ರು ಎಲ್ಲೇ ನಮ್ಮ ರಾಜ್ಯದಲ್ಲಿ ಈ ಮೂರು ಕ್ಷೇತ್ರದಲ್ಲಿ ಮತದಾರ ನಮ್ಮ ಪಕ್ಷವನ್ನು ಕೈ ಬಿಡಲಿಲ್ಲ. ಮೂರು ಕ್ಷೇತ್ರಗಳಲ್ಲೂ ನಮ್ಮ ಅಭ್ಯರ್ಥಿಗಳನ್ನ ಗೆಲ್ಲಿಸಿದ್ದಾರೆ. ಅವರಿಗೆ ಆ ಕ್ಷೇತ್ರದ ಗೆಲ್ಲಿಸಿರ್ತಕ್ಕಂಥ ಎಲ್ಲಾ ಮತದಾರರಿಗೂ ನಾವು ಧನ್ಯವಾದಗಳು ಹೇಳಕ್ಕೆ ಬಯಸ್ತೇನೆ. ಅದೇ ರೀತಿ ಈ ಮೂರು ಪಕ್ಷದ ಅಭ್ಯರ್ಥಿಗಳಿಗೆ ಗೆಲುವಿಗೆ ಕಾರಣೀಭೂತಾದಂತ ನಮ್ಮ ನಾಯಕರಾದಂತ ಕೊತ್ತೂರು ಮಂಜುನಾಥ್ ಅವರು ಅಲ್ಲಿ ಒಂದು ಹೋಬಳಿನ ಇನ್ಚಾರ್ಜ್ ಹಾಕಿದ್ರು. ಅವರು ಸತತವಾಗಿ ಅಲ್ಲಿ ಚುನಾವಣೆ ಕ್ಯಾಂಪೇನ್ ಮಾಡಿ ಅಲ್ಲಿ ಚನ್ನಪಟ್ಟಣದಲ್ಲಿ ಚನ್ನಪಟ್ಟಣ ಗೆಲ್ಲೋದೇ ಇಲ್ಲ, ಸೋಲ್ತಾರೆ, CP Yogeshwar ಸೋಲ್ತಾರೆ, ಸೋಲ್ತಾರೆ, ಸೋಲ್ತಾರೆ ಅಂತ ಈ ಮೀಡಿಯಾದವರು ಎಲ್ಲರೂ ಬೇರೆ ವಿರೋಧ ಪಕ್ಷದವರು ಅಪಪ್ರಚಾರ ಎಬ್ಬಿಸಿದ್ರು. ಅಲ್ಲಿ ಮತದಾರ ಗಟ್ಟಿಯಾಗಿ ಸ್ಟ್ರಾಂಗ್ ಆಗಿ ಯೋಗೇಶ್ವರ್ ಅವರಿಗೆ ಕಾಂಗ್ರೆಸ್ ಪಕ್ಷ ನಂಬಿ ಓಟ್ ಹಾಕಿದ್ದಾರೆ. ಅವ್ರಿಗೂ ಧನ್ಯವಾದಗಳು ಹೇಳ್ತಾ ನಮ್ಮ ಎಲ್ಲಾ ಇವತ್ತು ಈ ವಿಜೃಂಭಣೆಯಲ್ಲಿ ಸೇರ್ತಕ್ಕಂಥ ನಮ್ಮ ತಾಲೂಕಿನ ಎಲ್ಲಾ ಮುಖಂಡರಿಗೂ ಧನ್ಯವಾದಗಳು ಹೇಳಕ್ ಬಯಸ್ತೇನೆ.